ಕಣ್ಣಿಗೆ ಕಾಣೋ ದೇವರು.
ಎಲ್ಲ ರೆಡಿನಾ? ನಾಟಕ ನಾಟಕ ಬೀದಿ ನಾಟಕ,
ನಾಟಕ ನಾಟಕ ಬೀದಿ ನಾಟಕ,
ಮಾಡುವೆವು ನಾವು ಬೀದಿ ನಾಟಕ.
ನೋಡಿರಿ ಕೇಳಿರಿ ಬೀದಿ ನಾಟಕ.
ನಾಟಕ ನಾಟಕ ಬೀದಿ ನಾಟಕ,
ನಾಟಕ ನಾಟಕ ಬೀದಿ ನಾಟಕ.
ಆದ್ರೆ ಯಾವ ವಿಷಯದ ಕುರಿತು ಮಾಡೋದು ಬೀದಿ ನಾಟಕ? ಸಾಮಾಜಿಕ ವಿಚಾರನ, ಸಮಾನತೆನ ಅಥವಾ ಭ್ರಷ್ಟತೆ? ಯಾವ ವಿಷಯ ತಗೊಳ್ಳೋದು ಅಂತಾನೆ ಗೊತ್ತಾಗ್ತಾ ಇಲ್ವಲ್ಲ.
ಈ ಸಂಬಂಧ ಅನ್ನೋದು ದೊಡ್ಡದು ಕಣ.
ಈ ಸಂಬಂಧ ಅನ್ನೋದು ದೊಡ್ಡದು. ಮನುಷ್ಯನ ಸುತ್ತ ಅವೆಷ್ಟು ಸಂಬಂಧಗಳಿವೆ? ಅಪ್ಪ, ಅಮ್ಮ, ಚಿಕ್ಕಮ್ಮ, ಚಿಕ್ಕಪ್ಪ, ದೊಡ್ಡಮ್ಮ, ದೊಡ್ಡಪ್ಪ, ಅತ್ತೆ, ಮಾವ, ಅಣ್ಣ, ತಮ್ಮ, ಅಕ್ಕ, ತಂಗಿ. ಅದರಲ್ಲೂ ಅಪ್ಪ ಅಮ್ಮ ಅಂತೂ ನಮ್ಮ ಕಣ್ಮುಂದೆ ಇರೋ ದೇವರು. ಹೀಗಂತ ಯಾರು ಹೇಳಿದ್ದು?
ಯಾರು?
ಅದೇ ನಮ್ ಗಣೇಶ. ಶರಣು ಶರಣು ಅಯ್ಯ ಗಣನಾಯಕ, ನಮ್ಮ ಕರುಣದಿಂದಲೇ ಕಾಯೋ ಗಣನಾಯಕ. ಶರಣು ಶರಣು ಅಯ್ಯ ಗಣನಾಯಕ, ನಮ್ಮ ಕರುಣದಿಂದಲೇ ಕಾಯೋ ಗಣನಾಯಕ. ಮೂರು ಲೋಕ ಸುತ್ತಿ ಬರುವ ಗಣನಾಯಕ, ವಿದ್ಯೆಗೆ ಅಧಿಪತಿ ಗಣನಾಯಕ. ಮೂರು ಲೋಕ ಸುತ್ತಿ ಬರುವ ಗಣನಾಯಕ, ನಮ್ಮ ವಿದ್ಯೆಗೆ ಅಧಿಪತಿ ಗಣನಾಯಕ. ಮೂರು ಲೋಕ ಸುತ್ತಿ ಬನ್ನಿ ಮಕ್ಕಳೇ, ಆಗ ಲೋಕ
ನೀವು ಮಕ್ಕಳೇ. ಷಣ್ಮುಖ ನಮ್ಮ ಗಜಮುಖ. ಮೂರು ಲೋಕ ಸುತ್ತಿ ಬಂದ ಷಣ್ಮುಖ, ತಂದೆ ತಾಯಿಯನ್ನೇ ಸುತ್ತಿ ಬಂದ ಗಜಮುಖ.
ಶರಣು ಶರಣು ಅಯ್ಯ ಗಣನಾಯಕ, ನಮ್ಮ ಕರುಣದಿಂದಲೇ ಕಾಯೋ ಗಣನಾಯಕ. ಹೀಗೆ ವಿದ್ಯೆಗೆ ಅಧಿಪತಿಯಾಗಿರೋ ನಮ್ಮ ಗಣೇಶನೇ ಇಡೀ ಜಗತ್ತಿಗೆ ಸಾರ್ದ ತಂದೆ ತಾಯಿನೇ ನಮ್ಮ ಪಾಲಿನ ದೇವರು, ಜಗತ್ತು ಅಂತ. ಆದ್ರೆ ಈ ಕಾಲದಲ್ಲಿ ಹೆತ್ತ ಅಪ್ಪ ಅಮ್ಮನೇ ಹೊರಗಾಗ್ತಾ ಇದ್ದಾರೆ. ಅರೆ, ಇವರು ನಮ್ಮ ತಾತ ಅಲ್ವಾ? ತಾತ, ತಾತ.
ರವಿ, ಚೆನ್ನಾಗಿದ್ದೇನಪ್ಪ? ನಿಮ್ಮಪ್ಪ ಹೇಗಿದ್ದಾರೆ? ಚೆನ್ನಾಗಿದ್ದಾರಾ?
ಹ್ಞೂ ತಾತ, ಚೆನ್ನಾಗಿದ್ದಾರೆ. ಆದ್ರೆ ನೀನು ಈ ಬೀದಿಯಲ್ಲಿ ಏನ್ ಮಾಡ್ತಾ ಇದ್ದೀಯ ತಾತ?
ಮಕ್ಕಳು ತಮ್ಮ ತಂದೆ ತಾಯಿನ ಹೊರಗಾಕ್ದಾಗ ವಯಸ್ಸಾದವ್ರಿಗೆ ಬೀದಿನ ಅಲ್ವಾ ದಿಕ್ಕು?
ಸರಿ ತಾತ, ಬಾ ಮನೆಗೆ ಹೋಗೋಣ.
ಇಲ್ಲ, ನೀನು ಹೋಗು ರವಿ, ನಿಮ್ಮಪ್ಪ ಬೈತಾನೆ, ನಾನು ಬರಲ್ಲ.
ಬಾ ತಾತ, ಅಪ್ಪ ಹತ್ರ ನಾನು ಮಾತಾಡ್ತೀನಿ.
ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತೈತೆ ಈ
ಜಗದಲ್ಲಿ ಕಾಣೋ, ತಂದೆ ತಾಯಿಯ ಕಳಕೊಂಡ ಮ್ಯಾಲೆ ಮತ್ತೆ ಬರುವರೇನೋ,
ತಮ್ಮ ಮರಳಿ ಬರುವರೇನೋ, ತಮ್ಮ ಮರಳಿ ಬರುವರೇನೋ.
ಬಾ ತಾತ ಹೋಗೋಣ.
ಹೇ ರವಿ, ನಿಮ್ಮ ಮುದ್ದೆನಲ್ಲಿ ಕರ್ಕೊಂಬಂದೆ.
ಅಪ್ಪ, ಇವರು ನಿಮ್ಮಪ್ಪ, ನಿನ್ನ ಸಾಕ್ ಬೆಳೆಸಿದ ಅಪ್ಪ.
ನನ್ನ ಒಬ್ಬನೇ ಅವನ ಮಗ, ಅವನಿದಾನಲ್ಲ, ಅವನೇ ನೋಡ್ಕೊಳಕ್ ಹೇಳು.
ಮುಚ್ಚು ಬಾಯಿ. ತಂದೆ ತಾಯಿ ತಮ್ಗೆ ಎಷ್ಟೇ ಮಕ್ಳಿರ್ಲಿ ಅವ್ರಿಗೆ ಸಮಾನವಾದ ಪ್ರೀತಿ ಕೊಟ್ಟು ಬೆಳೆಸ್ತಾರೆ. ಅದೇ ಬೆಳ್ದಿನ ಮಕ್ಕಳು ತಂದೆ ತಾಯಿ ನೋಡ್ಕೊಳಕ್ಕಾಗ್ದೆ ನೀನ್ ನೋಡ್ಕೊ ನೀನ್ ನೋಡ್ಕೊ ಅಂತ ಜಗಳ ಆಡ್ ಸಾಯ್ತೀರಾ. ಹೂ.
ಅದೆಲ್ಲ ಹಳೆ ಕತೆ, ನಂಗೆ ನೀನ್ ನೋಡ್ಕೊಳಕ್ಕಾಗಲ್ಲ. ಓ ಇಲ್ಲ.
ಅಪ್ಪ ಸಾಕ್ ನಿಲ್ಸಪ್ಪ. ಜೀವನ ಅನ್ನೋದು ಚಕ್ರ ಇದ್ದಾಗೆ. ಇವತ್ತು ನೀನು ನಿಮ್ಮಪ್ಪ ಮಾಡ್ದಂಗೆ ನಾಳೆ ಒಂದಿನ ನಾನು ನಿನ್ ಮಾಡಿದ್ರೆ ಏನ್ ಮಾಡ್ತೀಯಾ? ಇದು ಕಲಿಯುಗ ಅಪ್ಪ, ಕಲಿಯುಗ. ಬದುಕನ್ನೋದು ದೋಸೆ ತಿರ್ಬಾಗ್ದಾಗೆ. ಇವತ್ತು ನೀವು ನಿಮ್ಮ ಹೆತ್ತ ತಂದೆ ತಾಯಿನ ಮನೆಯಿಂದ ಹೊರಗಾಕಿದ್ರೆ ನಾಳೆ ಒಂದಿನ ನೀವು ಇಲ್ಲಿ ಬರಲೇಬೇಕಾಗುತ್ತೆ.
ಹೆತ್ತ ತಂದೆ
ಹಿರಿಯರನ್ನ ಗೌರವಿಸಿ, ವಯಸ್ಸಾದ ಕಾಲದಲ್ಲಿ ಆಸರೆಯಾಗಿ.
ವಯಸ್ಸು
ವಯಸ್ಸು ಮಾಗಿದೆ, ಬೆನ್ನು ಬಾಗಿದೆ, ಆಸರೆ ಬೇಕೇ ಬೇಕಿದೆ.
ಹೆತ್ತ ತಂದೆ ತಾಯಿ ಋಣನ ತೀರ್ಸಕ್ಕಾಗಲ್ಲ ಅಂತಾರೆ, ಆದ್ರೆ ಕೊನೆಗಾಲದಲ್ಲಾದ್ರೂ ಅವ್ರ ಜೊತೆಗಿದ್ದು ಋಣಮುಕ್ತರಾಗಿ.
ನಮ್ಮ ಬಾಳಿನ ನಂದಾದೀಪ ನಮ್ಮನ್ನು ಹೆತ್ತವರು, ಅವರ ಬಾಳಲಿ ಆಸರೆ ಆಗದೆ ಮಕ್ಕಳು ಉಳಿವಾರು. ತಾಯಿಯ ಮನವ ನೋಯಿಸದೆ ನೀವು ಬಾಳಬೇಕಯ್ಯ, ತಂದೆಗೆ ಊರು ಗೋಲಾಗಿ ಬದುಕಬೇಕಯ್ಯ, ನೀವು ಬದುಕಬೇಕಯ್ಯ.
ಅಯ್ಯೋ, ಈ ಪುಟ್ಟ ಸೊಸೆ ಬಂದು ನನ್ನ ಮಗನಿಂದ ನನ್ನೇ ದೂರ ಮಾಡ್ಬಿಟ್ಟಿದ್ದಾಳೆ. ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲಪ್ಪ.
ಸೊಸೆ ಬಂದು ನಮ್ಮ ಮಾರಿ ತಂದನ ಮಣ್ಣ ಹೋಗಿ ತನ್ನ ತಾಯ ಕರಳಗೋದ, ತನ್ನ ತಾಯ ಕರಳಗೋದ, ತನ್ನ ತಾಯ ಕರಳಗೋದ.
ಈ ನನ್ ಗಂಡ ಯಾವಾಗ ನೋಡಿದವ್ರು ಅಮ್ಮನ್ ಸರಿ ಹಿಡ್ಕೊಂಡೇ ಇರ್ತಾನೆ. ನಮ್ಮಪ್ಪ ಅದೆಂತ ಮನೆ ಗಂಟ ಹಾಕಿದ್ರ ನನ್ನ.
ನೀನ್ ಈ ಮನೆಗೆ ಬರಕ್ಕೆ ಪುಣ್ಯ ಮಾಡಿರ್ಬೇಕು.
ಓ
ಅಮ್ಮ ಸಾಕ್ ಮುಚ್ಚು ಬಾಯಿ, ಯಾವಾಗ ನೋಡಿದ್ರು ಒಟ ಒಟ ಅಂತ ಇರ್ತೀಯ. ಇಬ್ರು ಸೇರ್ಕೊಂಡ್ ಜಗಳ ನನ್ ಕೈಯಲ್ಲಿ ಸಾಕಾಗಿದೆ. ಹೆಂಗೂ ನಿಂಗೆ ವಯಸ್ಸಾಗಿದೆ, ಬಾ ಪಕ್ಕದೂರಲ್ಲಿರೋ ವೃದ್ಧಾಶ್ರಮಕ್ಕೆ ಸೇರ್ಸ್ಬಿಡ್ತೀನಿ.
ಏನೋ ನನ್ನ ವೃದ್ಧಾಶ್ರಮಕ್ಕೆ ಸೇರಿಸ್ತೀಯ? ಥೂ, ನಿನ್ ಬಾಯಿಗೆ ನನ್ನ ಹಳೆ ಎಕಡ ಸಿಗಾಕ. ನಾನು ನಿಮ್ಮಪ್ಪ ಬೆವರು ಸುರಿಸಿ ಕಟ್ಟಿದ ಮನೆ ಇದು, ನನ್ನೇ ಇಲ್ಲಿಂದ ಹೊರಗಾಕ್ತೀಯ? ಸರಿ, ನೀನ್ ಚೆನ್ನಾಗಿರ್ಬೇಕು, ನೀನ್ ಚೆನ್ನಾಗಿರ್ಬೇಕು, ನಾನೇ ಹೋಗ್ತೀನಿ.
ಕೆಲವು ದಿನಗಳ ನಂತರ.
ವೃದ್ಧಾಶ್ರಮದಿಂದ ಪತ್ರ ಬಂದಿದೆ, ನಮ್ಮ ತಾಯಿ ಹುಷಾರಿಲ್ಲ, ನಾನು ಈ ಕೂಡಲೇ ಹೋಗ್ಬೇಕು.
ರೀ, ಒಂದ್ ತುತ್ತು ತಿನ್ಕೊಂಡು ಹೋಗ್ರಿ.
ತುತ್ತು ಕೊಟ್ಟವಳು ಅಲ್ಲಿ ಪ್ರಾಣ ಬಿಡ್ಬೇಕಾದ್ರೆ ಈ ತುತ್ತು ನನ್ನ ಗಂಟಲ್ಲಿ ಹೇಗೆ ಇಳಿಯುತ್ತೆ?
ಅಮ್ಮ, ಅಮ್ಮ.
ಬಂದೇನಪ್ಪ? ಈ ವೃದ್ಧಾಶ್ರಮದಲ್ಲಿ ಫ್ಯಾನ್ ಸರಿ ಇಲ್ಲ, ಮತ್ತೆ ಮಲ್ಗೋದಕ್ಕೆ ಮಂಚ ಇಲ್ಲ. ಅದೆರಡನ್ನೂ ಸರಿ ಮಾಡಿಸ್ಬಿಡಪ್ಪ. ಇದು ನನ್ನ ಕೊನೆ ಆಸೆ.
ಅಮ್ಮ, ನಿನ್ಗೇನಾಗಲ್ಲ. ಹೌದು, ಈ ಸಮಯದಲ್ಲಿ ನಿನ್ಗೆ ಯಾಕೆ ಈ ವೃದ್ಧಾಶ್ರಮದ ಚಿಂತೆ?
ಅಯ್ಯೋ, ನಾನು ಹೆಂಗೋ ಇಲ್ಲಿ ಬದುಕ್ಬಿಟ್ಟೆ, ಆದ್ರೆ ಮುಂದೊಂದಿನ ನೀನು ಇಲ್ಲಿ ಬರ್ಬೇಕಲ್ಲ.
ಸೊಸೆ ತಾನ್ ಮೆಟ್ಟಿದ ಮನೆಗೆ ಹೋದ್ಮೇಲೆ ತಮ್ಮ ಅತ್ತೆ ಮಾವನ ಅಪ್ಪ ಅಮ್ಮ ರೀತಿ ತರ ನೋಡಿದ್ರೆ ಈ ತರ ಆಗಲೇ ಇಲ್ಲ. ಅದೇ ಗಂಡ ತನ್ನ ಹೆಂಡತಿ ಮಾತು ಕೇಳ್ಕೊಂಡು ಈ ತರ ಎತ್ತನ್ನ ವೃದ್ಧಾಶ್ರಮ ಕಳ್ಸಿದ್ರೆ ಯಾನ್ಯ ನೀವೇ ಹೇಳಿ.
ಹಡೆದವನ.
ಭಯಬೇಡ ತಿರುಗೇಡಿ ನನ್ನ ತಮ್ಮ, ಬಾಳ ದಿನದಾಕಿ ಹಡೆದವ್ವನ, ಬಾಳ ದಿನದಾಕಿ ಹಡೆದವನ ಬೈದಾರ, ಬಾಳ ಮರುಗ್ಯಾಳ ಮನದಾಗ, ಬಾಳ ಮರುಗ್ಯಾಳ ಮನದಾಗ.
ತಂದೆ ತಾಯಿ ವಯಸ್ಸಾದ ಕಾಲದಲ್ಲಿ ಮಕ್ಕಳು ಈಗ ಜೊತೆಗಿದ್ರೆ ಈ ಊರ್ಗೋಲ್ ಯಾಕೆ?
ಪ್ರತಿಯೊಂದು ಮಗುವಿಗೂ ತಾಯಿಯ ಮಡಿಲು, ಅಪ್ಪನ ಹೆಗಲು ತುಂಬಾ ಮುಖ್ಯ.
ಅಮ್ಮನ ಮಡಿಲು ಜೀವ ಕೊಟ್ರೆ
ಅಪ್ಪನ ಹೆಗಲು ಜೀವನ ಕೊಡುತ್ತೆ.
ಜೀವ ಜೀವನ ಕೊಟ್ಟ ಅಪ್ಪ ಅಮ್ಮನೇ ಮಕ್ಕಳು ವಯಸ್ಸಾದ ಕಲ್ಸಿಗೆ ಕಳ್ಸೋದು
ವೃದ್ಧಾಶ್ರಮಕ್ಕೆ. ರೀ, ಮಗು ಹುಷಾರಿಲ್ಲ ರೀ, ಬೇಗ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕು. ನಮ್ಮ ಪ್ರಾಣ ಕೊಡೋದು ಸರಿ, ನಮ್ಮ ಮಗುನ ಉಳ್ಸ್ಕೋಬೇಕ್ರಿ.
ಆದ್ರೆ ಅದೇ ತಂದೆಗೆ ಹುಷಾರಿಲ್ದೇ ಇದ್ದಾಗ
ಯಾವಾಗ ನೋಡಿದ್ರು ಕೆಮ್ತಿರ್ತಾನೆ. ನಾನು ದುಡಿಯೋದೆಲ್ಲ ನಮ್ಮ ಅಪ್ಪನ ಹಾಸ್ಪಿಟ್ಲಿಗೆ ಸರಿ ಹೋಗುತ್ತೆ.
ಅಂತ ಅಸಡ್ಡೆ ಮಾಡ್ತಾರೆ.
ಕರ್ಮ.
ಈ ಕಳ್ಳ.
ತಂದೆ ಮಗು ನಾಡ್ಸುವಾಗ ಮೇಲೆ ಎಸಿತಾನೆ.
ಆದ್ರೂ ಆ ಮಗು ನಗುತ್ತೆ, ಯಾಕೆ ಗೊತ್ತಾ?
ನಮ್ಮ ಅಪ್ಪ ಹಿಡ್ದೇ ಇರ್ತಾನೋ ಧೈರ್ಯದಿಂದ.
ಆದ್ರೆ ಅದೇ ಮಕ್ಕಳು ಬೆಳೆದ ನಿಂತ ಮೇಲೆ ತಮ್ಮ ತಂದೆ ತಾಯಿನ ಕೈ ಬಿಡ್ತಾರೆ.
ಅಯ್ಯೋ, ಈ ದುಡ್ಡು ಎಲ್ಲಾನ ಬಚ್ಚಿಡ್ಬೇಕಲ್ಲ. ಈ ನನ್ನ ಕುಡ್ಕ ಗಂಡ ಏನಾನ ಬಂದ್ಬಿಟ್ರೆ ಎಲ್ಲ ಕಿತ್ಕೊಂಡು ಹೋಗ್ಬಿಡ್ತಾನೆ.
ತನ್ನ ಗಂಡ ಅದೆಷ್ಟೇ ಕುಡ್ಕ ಆಗಿರ್ಲಿ ಕೆಡುಕ ಆಗಿರ್ಲಿ, ತಾಯಿ ತನ್ನ ಮಕ್ಕಳನ್ನ ಸಾಕೋಕೆ ಅಂತ ದುಡ್ಡು ತನ್ನ ದುಡ್ಡನ್ನ ಸಕ್ಕರೆ ಡಬ್ಬದಲ್ಲೋ ಸಾಸಿವೆ ಡಬ್ಬದಲ್ಲೋ ಬಚ್ಚಿಟ್ಟು ಕೂಡಿಟ್ಟು ಮಕ್ಕಳನ್ನ ಬೆಳೆಸ್ತಾರೆ. ಆದ್ರೆ ಅದೇ ಮಕ್ಕಳು ಬೆಳೆದ್ ನಿಂತ ಮೇಲೆ,
ಅಮ್ಮ, ಈ ಪತ್ರದಲ್ಲಿ ನೀನ್ ಹೆಬ್ಬೆಟ್ಟು ಅಂತಮ್ಮ.
ಏ ಇಲ್ಲ, ನೀ ಯಾಕಮ್ಮ? ಅಮ್ಮ, ಇಲ್ಲ ನೀನು.
ಆದ್ರೆ ಅದೇ ಮಕ್ಕಳು ಬೆಳೆದ ನಿಂತ ಮೇಲೆ ತಮ್ಮ ತಾಯಿ ಪ್ರಾಣ ಲೆಕ್ಕಿಸದೆ ಆಸ್ತಿಗೋಸ್ಕರ ಬಕಪಕ್ಷಿಗಳ ಕಾಯ್ತಾ ಇರ್ತಾರೆ.
ಹಲೋ ಹಲೋ ಅಮ್ಮ, ಅಮ್ಮ ನಿಂಗೆ ಎಷ್ಟು ಸತಿ ಹೇಳ್ಬೇಕಮ್ಮ, ನಾನು ಕೆಲಸದಲ್ಲಿ ಇರ್ಬೇಕಾದ್ರೆ ಕಾಲ್ ಮಾಡಬೇಡ ಅಂತ. ಇಡು ಕಾಲ್, ನಾನು ಬ್ಯುಸಿ ಇದ್ದೀನಿ.
ವಯಸ್ಸಾದ ತಂದೆ ತಾಯಿ ಹತ್ರ ಮಾತಾಡೋಕ್ಕೆ ಮಕ್ಕಳು ಬಿಡುವೇ ಸಿಗಲ್ಲ. ಅದೇ ಅಪ್ಪ ಅಮ್ಮ ಆದ್ಮೇಲೆ ಮಾತ್ರ ವಾಟ್ಸಪ್ ಸ್ಟೇಟಸ್ ಅಲ್ಲಿ "ಮಿಸ್ you dad, Nannaku Prematho Nannaku Prematho"
ಅಂತ ಸ್ಟೇಟಸ್ ಹಾಕ್ತಾರೆ.
ಮಿಸ್ you ಅಮ್ಮ, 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 I miss you ಅಂತಾರೆ.
ಅಮ್ಮ ಅಪ್ಪ ಇರೋವರೆಗೂ ಅವ್ರ ವ್ಯಕ್ತಿತ್ವ ಏನು ಅಂತ ನಮ್ಗೆ ಅರಿವಾಗಲ್ಲ. ಅವ್ರು ಹೋದ್ಮೇಲೆ ಅರಿವಾದ್ರೇನು ಪ್ರಯೋಜನ ಇಲ್ಲ.
ತಂದೆ ತಾಯಿ ಹೋದ್ಮೇಲೆ ಅವ್ರ ಪ್ರೀತಿನ ದಾಮ್ ಧೂಮ್ ಅಂತ ಮಾಡೋ ಬದಲು ಅವ್ರು ಇರುವಾಗ ಅವ್ರಿಗೆ ಒಂದು ತುತ್ತು ಅನ್ನ ಕೊಟ್ಟು ಚೆನ್ನಾಗಿ ನೋಡ್ಕೊಳ್ಳಿ.
ಅಪ್ಪ ಅಮ್ಮ ತಮ್ಮ ಮಕ್ಕಳನ್ನ ರಾಜ್ಕುಮಾರರಂತೆ ನೋಡ್ಕೊಂಡಿರ್ತಾರೆ. ಹಾಗಿದ್ರೆ ನೀವು ಕೂಡ ಅವನ್ನ ರಾಜರಂತೆ ನೋಡ್ಕೊಬೇಕಲ್ವಾ?
ಈ ಸಮಾಜದಲ್ಲಿ ಎಲ್ಲಿವರೆಗೂ ವೃದ್ಧಾಶ್ರಮ ಕಡಿಮೆ ಆಗಲ್ವೋ ಅಲ್ಲಿವರೆಗೂ ನಮ್ಮ ಸಮಾಜದ ಆರೋಗ್ಯ ಹೀಗೆ ಇರುತ್ತೆ.
ತಂದೆ ತಾಯಿ ತಮ್ಮ ಬದುಕನ್ನೇ ತೆಗೆದು ಮಕ್ಕಳು ಸಾಕ್ತಾರೆ. ಅದಕ್ಕೆ
ತಾಯಿ ತಂದೆ ಇಬ್ಬರು ಕಣ್ಣಿಗೆ ಕಾಣೋ ದೇವರು, ತಾಯಿ ತಂದೆ ಇಬ್ಬರು ಕಣ್ಣಿಗೆ ಕಾಣೋ ದೇವರು. ನಾವು ಮಾಡಿದ ಬೀದಿ ನಾಟಕದ ಉದ್ದೇಶ ಏನು ಅಂತ ನಿಮ್ಗೆಲ್ರಿಗೂ ಗೊತ್ತಾಗಿರ್ಬೇಕು. ಹಾಗಿದ್ರೆ ಎಲ್ಲ ನಮ್ ಜೊತೆ ಹೇಳಿ, ಒಟ್ಟಿಗೆ ಹೇಳಿ. ತಾಯಿ ತಂದೆ ಇಬ್ಬರು ಕಣ್ಣಿಗೆ ಕಾಣೋ ದೇವರು, ತಾಯಿ ತಂದೆ ಇಬ್ಬರು ಕಣ್ಣಿಗೆ ಕಾಣೋ ದೇವರು.
ಅವರ ವಯಸ್ಸಾದ ಕಾಲಕ್ಕೆ ಆಸರೆಯಾಗಿ.
ವೃದ್ಧಾಶ್ರಮಗಳನ್ನ ಮುಚ್ಚಿಸಿ, ಸಂಬಂಧಗಳನ್ನ ಉಳಿಸಿ.
ಸಂಬಂಧಗಳನ್ನ ಉಳಿಸಿ.